ವೀಕ್ಷಕರೇ, ಈಗಾಗಲೇ ಹೊಸಪೇಟೆ ಬಿಟ್ಟು ಭಾಳ ದೂರ ಬಂದಿದ್ದೀವಿ. ಇನ್ನೇನು ಚಿತ್ರದುರ್ಗ ಇನ್ನೊಂದು ಐವತ್ತಾರು ಕಿಲೋಮೀಟ್ರ್ ಇದೆ.
ಐವತ್ತಾರು ಕಿಲೋಮೀಟ್ರ್.
ಈ ಬೈಪಾಸ್ ಪೂರ್ತಿ ನಿಮಗೆಲ್ಲ ತೋರಿಸ್ಕೊಂಬಂದಿದ್ದೀವಿ. ಹಾಂ, ನೀವಿನ್ನೂ ನಮ್ಮ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಂ, ಪ್ರೋತ್ಸಾಹಿಸಿ. ಇನ್ನೂ ಸಾಕಷ್ಟು ಕೆಲವು ಒಳ್ಳೊಳ್ಳೆ ವೀಡಿಯೋಗಳನ್ನು ನಿಮಗೆ ತಲುಪ್ಸೋಕೆ ನಾನು ಪ್ರಯತ್ನ ಪಡ್ತೀನಿ. ಈಗ ನೋಡ್ರಿ, ನಾವು ಬೈಪಾಸಲ್ಲಿ ಇದ್ದೀವಿ ಈಗ ಆಲ್ರೆಡಿ. ಹಾಂ, ಇಲ್ಲೆಲ್ಲ ನೀವು ಈ ಒಂದು ಸೌಂದರ್ಯನ ನೀವು ಸವಿತಾ ಇದ್ದೀರ ಅಂತ ನನಗೆ ಅನಿಸುತ್ತೆ. ಸವಿಬೇಕು ನೀವು, ಸೌದು ಈ ಒಂದು ರಸದೌತಣವನ್ನು ನೀವು ಬಯಸಿ ಇದನ್ನು ಒಂದು ಸಾರಿ ನೋಡೋದ್ರ ಬದಲು ಎರಡು ಮೂರು ಸಾರಿ ಈ ವಿಡಿಯೋವನ್ನು ನೋಡಬೇಕಾಗತ್ತೆ. ಯಾಕಂದರೆ ಇವತ್ತು ಪೂರ್ತಿ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಇದೇ ಒಂದು ಸಾಧನೆ ಆಗಿದೆ. ಕಾರ್ಯಕ್ರಮ ಮಾಡ್ಲಿಕ್ಕೆ ಹೋಗೋದು ಒಂದು ರೀತಿಯ ಸಾಧನೆ ಆದರೆ, ಹೇಗೋ ಈ ಒಂದು ಪರಿಸರಕ್ಕೆ ಬಂದಿದ್ವಿ, ಈ ಪರಿಸರನೆಲ್ಲ ತಮಗೆ ತೋರಿಸ್ಬೇಕು ಅನ್ನೋ ಒಂದು ಭಾವನೆ ನಮ್ಮದು. ಸೊ ಹಾಗಾಗಿ ಇವತ್ತು ಈ ಒಂದು ವಿಡಿಯೋನ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ನಿಂತ್ಕೊಂಡು ನಿಮಗೆ ಈ ವಿಡಿಯೋನ, ಈ ಚಿತ್ರಣನ ನಿಮ್ಗೆ ತೋರಿಸ್ತಾ ಇದೆ. ಯಾಕೆ ತೋರಿಸ್ತಾ ಇದೆ ಅಂತಂದ್ರೆ, ನಿಮಗೂ ಸಹ ಎಲ್ಲೋ ಒಂದೇ ಜಾಗದಲ್ಲಿ ಇದ್ದು ಇದ್ದು ನಿಮ್ಮದೇ ಆದಂಥ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಬೇಸರ ಅನ್ಸಿರುತ್ತೆ. ಇಂಥ ವ್ಯವಹಾರ ನೋಡ್ತಾ ಇದ್ರೆ ಸ್ವಲ್ಪ ಖುಷಿ ಆಗುತ್ತೆ. ಅದೇ ಸಂದರ್ಭದಲ್ಲಿ ನೋಡ್ರಿ, ಈಗ ಎನ್ ಎಸ್ ರಾವ್ ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಅವ್ರು ಯಾವ ರೀತಿ ನಿಮಗೆ ನಗಿಸ್ತಾರೆ ಅಂತ ಕೇಳೋಣ. ಅಯ್ಯಬ್ಬ, ಇಷ್ಟ ತನಕ ಹೊಸಪೇಟೆಯಿಂದ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತಾ ಇದೀವಪ್ಪ, ನೀವೆಲ್ಲರೂ ಮನೆಯಲ್ಲಿ ಕುತ್ಕೊಂಡು ನಿಮ್ಗೆಲ್ಲ ಬೋರ್ ಹೊಡಿತಾ ಇದೆಯಪ್ಪ, ಅದಕ್ಕೋಸ್ಕರ ಈ ಒಂದು ಎನ್ ಎಚ್ ಫೋರ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ರೋಡ್ಗಳು ನಿಮಗೆ ತೋರಿಸ್ತಾ ಇದೆಯಪ್ಪ. ಅಯ್ಯಪ್ಪ, ಕೀಲ ಕೀಲೋ ನೆಕ್ಸ್ಟ್ thank you, ಬರ್ತೀವಪ್ಪ, ಇದೇ ರೀತಿ ನೋಡ್ತಾ ಇರಪ್ಪ. ಅಲ್ಲೊಂದು ಬಸ್ ಬರ್ತಾ ಇದೆ, ಹಾಗೆ ನೋಡ್ತಾ ಇರಪ್ಪ. ಹಾಗೆ ಕಂಟಿನ್ಯೂ ಇರಲಿ.
ಹ್ಞೂ, ತಡಿ ಸಾ.
ಇದನ್ನ ತೋರಿಸಿ, ಇದನ್ನ ತೋರಿಸಿ ಗಾಡಿನ.
ಅಲ್ಲ, ಟ್ಯಾಂಕಿ.
ಅಲ್ಲ, ಇಲ್ಲಿ ತೋರಿಸ್ರಿ. Thank you. ಮುಂದೆ
ಎಲ್ಲ ಟ್ಯಾಂಕಿ ಬಿಡೋಣ ನಾವು.
ಹೌದಾ?
ಟ್ಯಾಂಕ್ ಬರ್ತೈತೆ ನಮ್ದು.
ಸರಿ, ಮತ್ತೆ ಈ ಗಾಡಿ ಹಿಡೀರಿ, ಮುಂದೆ ಮುಂದೆ ಹತ್ರ ಬರ್ರಿ, ಮುಂದೆ ಹಿಡೀರಿ. ವೀಕ್ಷಕರೇ, ನೀವೆಲ್ಲ ಇದನ್ನು ನೋಡಿ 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 ರೋಡುದ್ದಕ್ಕೂ ಬರೀ ರೋಡುಗಳನ್ನ, ಈ ಮರ ಗಿಡಗಳನ್ನ ನೋಡಿ ನಿಮಗೆ ಭಾಳ ಬೇಸರ ಆಗಿರ್ಬೇಕು. ಅದಕ್ಕೋಸ್ಕರ ಮಧ್ಯದಲ್ಲಿ ಮಧ್ಯದಲ್ಲಿ ನಿಮಗೆ ಎನ್ ಎಸ್ ರಾವ್ ಅವ್ರನ್ನ, ಶಂಕರ್ನಾಗ್ ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ಇನ್ನೂ ಭಾಳಷ್ಟು ಜನ ಫಿಲಿಮ್ ಆ್ಯಕ್ಟರ್ಗಳನ್ನ ಈ ಒಂದು ವಿಡಿಯೋ ಮೂಲಕ ಪರಿಚಯ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ.
ಈಗ ಮುಖ್ಯಮಂತ್ರಿ ಚಂದ್ರ ಅವರು ನಿಮ್ಮ ಜೊತೆ ಬಂದು ಮಾತಾಡ್ತಾರೆ.
ಪ್ರೀತಿಯ ಅಭಿಮಾನಿಗಳೇ, ಇವತ್ತು ನಮ್ಮ ದಿವ್ಯಶಂಕರ್ ಅವರು ಹೊಸಪೇಟೆ ಕಾರ್ಯಕ್ರಮಕ್ಕೆ ನನ್ನನ್ನು ಕರ್ಕೊಂಡು ಹೋಗಿದ್ರು. ಆ ಕಾರ್ಯಕ್ರಮದಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡಿದ್ರು, ಅದ್ರ ಜೊತೆ ಜೊತೆಯಲ್ಲಿ ಈ ಬೈಪಾಸಲ್ಲಿ ಬರ್ತಕ್ಕಂಥ ಎಲ್ಲ ಈ ಮರ ಗಿಡ ಸುಂದರಗಳ ಬಗ್ಗೆ ಎಲ್ಲ ತೋರಿಸ್ತಾ ಇದ್ದಾರೆ. ನನಗೂ ಬೇಜಾರಾಗೋಗಿತ್ತು ಬೆಂಗಳೂರಿನಲ್ಲಿ ಇದ್ದು ಇದ್ದು. ಹಾಗಾಗಿ ಇವ್ರ ಜೊತೆಗೆ ಬಂದಿದ್ದೇನೆ. ನೀವು ಸಹ ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
ಹಾಗಂತೇಳಿ ಎನ್ ಎಸ್ ರಾವ್ರವರು ಹಾಗೆ ಹೋಗ್ಬಿಟ್ರು. ಈಗ ನಿಮ್ಮೆಲ್ಲರ ಪ್ರೀತಿಯ ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ. ಹಾಂ, ನಾನು ನಿಮ್ಮ ರವಿಚಂದ್ರನ್. ಹಾಂ, ಇವತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಹೊಸಪೇಟೆ ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದಾರೆ. ಹಾಂ ಹಾಂ ಹಾಂ, ನೀವಿನ್ನೂ ಇವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಂ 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 ಹಾಗಂತೇಳಿ ರವಿಚಂದ್ರನ್ ಅವರು ಹಾಗೆ ಹೊರಟರು. ಇಷ್ಟೊತ್ತನಕ ನಿಮಗೆ ಬರೀ ಯಾಕೆ ಮಾತಾಡ್ತೀನಿ ಅಂತ ಗೊತ್ತಾ? ಈ ಫಿಲಿಮಲ್ಲಿ ನಿಮಗೆ ಮಾ ವಿರಾಮ ಅಂತ ಕೊಡ್ತಾರೆ, ಸರಿನ್ರಾ? ಹಾಗಾಗಿ ಆ ವಿರಾಮದ ಮಧ್ಯದಲ್ಲಿ ನೀವು ಫಿಲಮ್ಮು ಇದನ್ನು ಬಿಟ್ಟಾಗ ನೀವು ಏನಾದ್ರು ತಿಂಡಿ ತರೋದಕ್ಕೆ ಹೋಗ್ತೀರ. ಸೊ ನಾವು ನಿಮಗೆ ವಿರಾಮ ಕೊಟ್ಟಿರ್ದಲ್ಲಿ ಕೊಟ್ಟಿರ್ಬೇಕಾದ್ರೆ ಏನಾದರೂ ಒಂದು ವೀಡಿಯೋ ಖಾಲಿ ಬಿಡಬಾರ್ದಲ್ಲ, ಅದಕ್ಕೋಸ್ಕರ ಈ ಒಂದು ಡೈಲಾಗನ್ನು ಮಾಡ್ತಾ ಇದ್ದೀನಿ ಅಭಿಮಾನಿಗಳೇ. ಇನ್ನೂ ಸಾಕಷ್ಟು ಜನ ಬರ್ತಾರೆ. ಓ ಟ್ರು ಗೋವಿಂದ, ಏನಪ್ಪ ಇಷ್ಟೊತ್ತಿಗೆ ಆಗಿಸ್ತಾ ಇದೆ ರಂಗಸ್ವಾಮಿ? ಆ ಗೊತ್ತಾಯ್ತು, ಕುಂಬಳಿಕಾಯಲ್ಲಿ ಬಾಂಬುಂಟು. ಹಾಂ ಗೊತ್ತಾಯ್ತಪ್ಪ, ಕೂತ್ಕೊ ಹೋಗೋಣ ಗೋವಿಂದ ಹಾಗಂತೇಳಿ ದಿನೇಶ್ ಅವರು ಹಾಗೆ ಹೊರಟೋಗ್ಬಿಟ್ರು. ಹಂಗೆ ಹಿಡ್ಕೊಂಡು
ಡಗುಡ್ಸಲ್ಲ.
ಹ್ಞೂ ಜಿಪ್ ಎಳೀರಿ, ಇದು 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 ಎಳೀರಿ ಸರ್, ಇದನ್ನ ಎಳೀರಿ,
ಆಗ್ತದಲ್ಲ.
ಆಗಲ್ಲ, ಅದೊಂದೇ ಹೇಳಿ ಜಿಪ್.
ನೋಡ್ತಾ ಇದ್ದಾರೆ ವೀಕ್ಷಕರೇ, ಈಗ ನಾವು ಮತ್ತೆ ಚಿತ್ರದುರ್ಗ ಹಿರಿಯೂರ್ ಕಡೆಗೆ ಹೋಗ್ತಾ ಇದ್ದೀವಿ. ಇವತ್ತು ಹೊಸಪೇಟೆಯ ಒಂದು ಸವಿ ನೆನಪು ಈ ರೋಡಲ್ಲಿ ಬೈಪಾಸ್ ಅಲ್ಲಿ ನಾವು ಹೋಗ್ತಾ ಇರೋದು. ಈ ಒಂದು ನಾಡು ನುಡಿ ಸೌಂದರ್ಯ ಒಂದು ಚಿಕ್ಕದಾಗಿ ನಿಮ್ಗೊಂದು.